ಕೂಡಲೇ ದ್ರೋಣಾಚಾರ್ಯ ಇವನಿಗೆ ವಿದ್ಯೆ ಕೊಡ್ಲಿಲ್ಲ,
ಹೌದು. ಏನ್ ಮಾಡ್ತಾನಪ್ಪ ಏಕಲವ್ಯ?
ಕಲಿಸಲಿಲ್ಲ. ಅವಾಗ ಏಕಲವ್ಯ ಏನ್ ಮಾಡ್ದ?
ಏನ್ ಮಾಡ್ಯಾನ್ರಿಪ್ಪ?
ದ್ರೋಣಾಚಾರ್ಯನೇ ಒಂದು ಮಣ್ಣಿನ ಮೂರ್ತಿ ಮಾಡ್ದ.
ಹೌದಾ? ಅದರ ಮ್ಯಾಲ
ಅದರ ಮ್ಯಾಲ ನಂಬಿಕೆ ಇಟ್ಟು ಭಕ್ತಿ ಮಾಡಿ ದ್ರೋಣಾಚಾರ್ಯ ಮೂರ್ತಿದಿಂದ ಏನು ಪಡ್ಕೊಂಡು ಭಕ್ತಿ ಮಾಡಿ
ಹೌದು ವಿದ್ಯೆ ಪಡ್ಕೊಂಡ.
ವಿದ್ಯೆ ಪಡ್ಕೊಂಡು ನೀವು ಕೊಡ್ಲಿಕ್ಕಂದ್ರು ನಿಮ್ ಕಡೆ ತೋರುವಂತ ಶಕ್ತಿ ಭಕ್ತಿಯಲ್ಲಿ ಅದ.
ಐತಿ ಐತಿ. ಹೌದಾ?
ನೀವು ಕೊಡಂಗಿಲ್ಲ ಅಂದ್ರು ನಾವು ಬಿಡಂಗಿಲ್ಲ ಅಂತ ಶಕ್ತಿ ಅದು ಭಕ್ತಿಯಲ್ಲಿ.
ಹೌದಾ?
ಅವ ದ್ರೋಣಾಚಾರ್ಯ ಗುರು ಕೊಡ್ಲಿಲ್ಲ ಕರೆ ತಗೊಳ್ಳೋವಂತ ಶಕ್ತಿ ಮಣ್ಣಿನ ಮೂರ್ತಿ ಮೇಲೆ ವಿಶ್ವಾಸ ಇಟ್ಟು ತಗೊಂಡಿಲ್ರಿ.
ಮತ್ತ ಮಣ್ಣಿನ ಮ್ಯಾಲ ಮೂರ್ತಿ ಮೇಲೆ ವಿಶ್ವಾಸ ಇಟ್ಟು ತಗೊಂಡ ಮತ್ತೆ ಏಕಲವ್ಯನ ಮ್ಯಾಲ ಮತ್ತ ಇದು ಮಾಡುದು ಗುರುಗಳೇ ಹೆಬ್ಬಟ್ಟು ಬೀಳ್ದು ಎಂತ ಕೊಟ್ಟಿ ಗುರು. ಹಾ ಹೆಂಗತ್ತೀರಿ?
ಇವು ಧ್ಯಾನ ಏನಿರ್ತಾವಲ್ಲ ಅಟ್ಟ ಅಟ್ಟ ಗುಣ ಸುಮಾರು ಬಂದಿರ್ತಾವ ಮುಂದ.
ಹೌದ? ಹೆಂಗ ಹೆಂಗ
ಹೆಂಗಂತ ಕೇಳಿದ್ರೆ ಈ ಅಪ್ಪ ಅವರು ಒಳಗ ಒಳಗೊಮ್ಮೆ ತಲೆ ಗುಂಗಿಟ್ಕೊಂಡು ಮಾತಾಡ್ತಿರ್ತಾರ.
ಹೆಂಗ?
ಹೆಂಗನು ಒಂದು ನಿಮಿಷ ಹೇಳ್ತೀನಿ ನಿಮಗ.
ಏ ಗೊಂಗಂದ್ರಿ ಹೆಂಗ್ರಿಪ್ಪ?
ತಲೆಯನ್ನು ಗುಂಗಿದ್ರೆ ಏನ್ ಆಗ್ತದ?
ಏನ್ ಹಾಕದ್ರಿಪ್ಪ?
ನಾವ ಇದೇ ತಿಂಗಳ ಮಾನ್ಯ ನಾಲ್ಕನೇ ತಾರೀಕ ಆ ಜಮಕ ಬಿಜಾ ಜಮಖಂಡ್ ತಾಲೂಕು ಬಬಲೇಶ್ವರಕ್ಕ, ಆ ಜಮಖಂಡ್ ತಾಲೂಕ ಬರ್ತಾವ ಬಹುತೇಕ, ಏನ್ ಬಿಜಾಪುರ ಬರ್ತಾವ?
ಆಡ್ಕಿ ಹೋಗ್ಯಾವಿ. ಹಾ ಹೋಗ್ಯಾವಲ್ರಿಪ್ಪ. ಹಾ ಇಲ್ಲ, ಬಬಲೇಶ್ವರ ತಾಲೂಕೇ ಆಗ್ಯದ ಈಗ.
ಹಾ, ಬಬಲೇಶ್ವರ ತಾಲೂಕಾಗ ಬಬಲೇಶ್ವರ ಕಾರ್ಗೆ ಹೋಗಿದ್ದೀವಿ.
ಹೌದ್ ಹೌದು.
ಅಲ್ಲಿ ದುರ್ಗಾವಿ ದೇವಿ ಕುಡ್ಸ್ಯಾರಲ್ಲ, ದೇವಿ ಜಾತ್ರೆ, ಹೆಣ್ ದೇವ್ರ ಜಾತ್ರೆ, ಹಗಲಲ್ಲಿ ಹಾಡಿಕೆ, ಮೊಗಲಾರ ಸುಮಿತ್ರ ನಮ್ಮ ಹಾಡಿಕೆ.
ಹಾ ಹಾ ದೇವಿ ಹೆಣ್ಣದಾರ ಜಾತ್ರೆ. ಹೌದು, ಸಂಗಾಟು ಹೆಣ್ಣು ಮೇಳ ಇತ್ತು. ಹೌದೌದು.
ಅಲ್ಲಿ ಭಾನಗಡಿ ಏನಾಗಿತ್ತು ಗೊತ್ತಾ?
ಏನಾಗೈತ್ರಿಪ್ಪ?
ಕಮಿಟಿ ಚೇರ್ಮನ್ ಇಬ್ರು ಹೆಂಡ್ರಿದ್ರು,
ಹೌದಾ? ಇಂದ್ರ ಗಂಗಾ ಇಟಾಲ ಕಾಕಾಗ.
ಇಟಲ್ ಕಾಕ ಇಬ್ರು ಹೆಂಡ್ರು ಹಾಡ ಕೇಳಕ್ ಬಂದಿರು.
ಹೌದೌದು. ಆ ಚೇರ್ಮನ್ ಅವ್ರ ಕುಟುಂಬ ಬಂದಿತ್ತೇನ್ರಿಪ್ಪ?
ಚೇರ್ಮನ್ ಹಾಡ ಕೇಳಕ್ ಬಂದಿದ.
ಅವ್ರ ಕುಟುಂಬ ಬಂದಿತ್ತು.
ಸರ್ವೇ ಸಮಾನ ಮಾಳಿಂಗರಾಯನ ಯಾರಾಗ ಮಾರ ಹಾಡತ್ರ ಹಿಂಗ ದೇವ್ರು ಹೇಳ್ತಾರೆ.
ಗಂಡಾಳಿ ಗಂಡಾಳಿ ಗಂಡಾಳಿಗೆ
ಗಂಡಾಳಿ ದೇವ್ರ ಎದ್ದು ಒಂದು ಹೊಟ್ಯಾಗ ಅನು ಹೊಡ್ಕೊಳ್ಳೋದು.
ಯಾರು ಗುಂಡು ಹೊಡ್ಕೊಳ್ಳೋದು, ಬೆತ್ತ ಹೊಡ್ಕೊಳ್ಳೋದು, ಕಂಬಳಿ ಹೊಚ್ಕೊಳ್ಳೋದು, ಕಾಟ ಕಾಯ್ದು ಹಿಂಗ ದೇವ್ರು ಹೇಳ್ತಾರೆ ಗಂಡಾಳ.
ಇವು ಗಂಡಾಳ ದೇವ್ರ, ಹೆಣ್ಮಕ್ಳ ದೇವ್ರು ಬರೋದು ಬಾಳ ಕೆಟ್ಟ ಬಲ್ಲಪ್ಪಣ.
ಹೌದೌದು. ಅದೇ ಹೆಂಗ್ರಿಪ್ಪ?
ತಲಿ ಮ್ಯಾಗಿನ ಸರ್ಗ ತೆಗೆದು ಸೊಂಟಿಗೆ ಸುತ್ತಿ ಕಟ್ಟಿ ಬಿಚ್ಚ ತಲೆ ಹಾಡ್ಕೊಂಡು ಮುಂದಿನ ಮಂದಿ ಅಂಜಬೇಕು.
ಬಂದ್ರ ಲೋಣಾರ್ ಬರಗಾವ
ಒಂದು ಸಣ್ಣ ಮುಗಿದು ಎರಡನೇ ಸಂದ ಆಗಿತ್ತು. ಆ ಬಬಲೇಶ್ವರ್ ಚೇರ್ಮನ್ ಅಂಟಿಗೆ ದೊಡ್ಡಕ್ಕಿ ದೇವ್ರು ಇತ್ತಪ್ಪ.
ಎಂದ್ರ ಹೆಂಗ?
ಇಂದ್ರ ಹಿಂಗ ಕೈ ಮ್ಯಾಲ ಮಾಡಿ
ತಾಯಿ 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 ಪ್ರಾರ್ಥ ಮಾಡ್ಕೋಬೇಡ ನನ್ನ ತಾಯಿ, ಸಾವಕಾಶ ಹೇಳ ನನ್ನ ಗೌರಿ ನಿಂಬಿಕತ್ತಾರ.
ಅಲೇ ಮಗನ ಏನು ನಿಂಬಿಕಾಯಿಗೆ ತಣ್ಣಗಾಗು ದೇವ್ರಲ್ಲೋ ಮಗನ.
ಮತ್ತೆ ತಣ್ಣಗಾಗ್ತದ ನನ್ನ ಗೌರಿ.
ಕಮಿಟಿ ಚೇರ್ಮನ್ ಮಗನಿಗೆ ಮುಂದೆ ಮಾತು ಹೇಳು,
ಹೌದಾ? ಬಾರ ಚರ್ಮ ಹಿಡಿ ಅರ್ಧ ಕಾಲ. ಹಾ ಹಿಡ್ದಾನ ಹೇಳು, ಹಿಡ್ದಾನ
ಗಂಡನೇ ಇದ್ದು ಬಂದು ಹೇಳ.
ಹೇಳ್ತಾಯಿ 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 ಹೇಳ ಹೇಳ.
ಏನ್ ಹೇಳ ಮಕ್ಕಳ?
ಯಾರೇ ಮಕ್ಕಳ? ನಮಗ್ ಮಕ್ಕಳ ಅವನಿಗೆ ಕಾಲ ಹತ್ತಲ್ಲ, ನಮ್ಗೆ ಕೊಳಮದ.
ಕಾಲ್ ಹಿಡಿದು ಮಗನಿಗೆ ಅಲೇ ಮಗನ ಮಾಡ ಮಗಲ ಮಾಡ ಮಗಲ ನೋಡಿದ್ರೆ ಮಳಿ ಆಗ್ತದ ಮಕ್ಕಳ.
ಹಾ ಹೇಳ ಹೇಳ. ಏನ್ ಅಡಚಣೆ ಆಗ್ಯದ ನನ್ನ ತಾಯಿ?
ಹಿಂದಿನ ಊರಾನ ಕ್ವಾಣಿನ ಬಂಡಿ ಹೊಡ್ಕೊಂಡು ಪೋತರಾಜನ ಬೆನ್ನ ನಿಮ್ಮ ಊರು ಸೀಮೆ ಕೂತಿರೋ ಮಕ್ಕಳೇ.
ಅದೇ ಬಂಡೆ ಮಗ ಹೊಂದಿಗೆ ಕೊಯ್ದು ಮುಂದಿನವರು ಸೀಮೆಯಾಗ ಬಿಟ್ರ ಮಳೆಗಾಲ ಮಳೆಗಾಲ ಲೌಡಿ ಮಗನ ಸಾವಕಾಶ ಹೇಳ ನನ್ನ ತಾಯಿ.
ಆಯ್ತು ಆಯ್ತು, ಇಟ್ರ ಮೇಲೆ ಹೋಗ್ಬೇಕಲ್ಲ ಕುರ್ಸಾಲೆ ಕುದುರಿ.
ಮತ್ತೇನ್ ಮಾಡ್ತ ಕೊಡ್ಸಾಲೆ ಕುದ್ರಿ? ಸಾವಕಾಶ ಸಾವಕಾಶ ನನ್ನ ತಾಯಿ ಮೇಯ್ ಮುರ್ಕೊಂಡ್ರೆ ಭಂಡಾರ್ತಾರ ಒಂದ್ ಜನ.
ಇದು ಭಂಡಾರ ಗುತ್ತ ಹಂಡಗಾಗೋದು ಇವರಲ್ಲೂ.
ಮತ್ತೆ ತಣ್ಣಗಾಗ್ತದ ನನ್ನ ತಾಯಿ.
ಇಲ್ಲಿ ತನ ಊರು ಮಾತಾಗ್ಯದ, ಇನ್ನೊಂದು ಮನೆ ಮಾತಲ್ಲಿ ಚಿತ್ತಡಿ ಕೇಳುವ ಮಗನ.
ಸಾವಕಾಶ ಹೇಳ ನನ್ನ ತಾಯಿ ಮನಿ ಮಾತ ಅನ್ನೋದೇ ಗುಳ ಕಾಲದ ಹಿಡಿಯಲ್ಲ ಒಲೆ.
ಏನು ಸಾವಕಾಶ ಓ ಮಗನ, ಹೊಟ್ಟೆಯಾಗ ಗಂಟಾಕಿ ಗುದುಮುರಿ ಗಿಡಿಸದು.
ಎಂತ ಗಂಟಾಗ್ಯದು ನನ್ನ ತಾಯಿಗೆ. ಸಾಂಗ್ಲಿ ಕುಲ್ಲಾರ ದವಾಖಾನಿಗೆ ಆಪರೇಷನ್ ಕರೆ ಹೋಗ್ ನಾನು ಗುಳ ಗಂಟು ತಕೊಂಬರ್ಲಕ.
ಅಲೇ ಮಗನ, ಇದು ದವಾಖಾನೆಗೆ ಹೋಗು ಗಂಟಲ್ಲು.
ಮತ್ತೆಂತ ಗಂಟಾಗ್ಯದ ನನ್ನ ತಾಯಿ.
ಮನೆ ಮಾತಾದ ಚಿತ್ತಿಡಿ ಕೇಳ ಮಗನ.
ಸಾವಕಾಶ ಹೇಳ ನನ್ನ ತಾಯಿ ಮನಿ ಮಾತ.
ಅಲೇ ಮಗನ, ಅರಿ ಕಡೆ ಅಲಿ ಕಡೆ ಅಲಿ ಕಡೆ ಅಲಿ ಕಡೆ.
ಹೇಳ ಹೇಳ, ಏನಾಗ್ಯದ ತಾಯಿ? ಏನಾಗ್ಯದ ನನ್ನ ಗೌರಿ?
ಹೊಸ ಕುದುರೆ ಬಂದ ಕೂಡಲೇ ಹಳೆ ಕುದುರೆ ಮನೆ ಕಡೆ ಬರ್ಲಾಗಿದೆಯಲ್ವೋ ಮಗನ.
ಹೌದಾ ನನ್ನ ತಾಯಿ? ಏನ್ ದೇವ್ರ ಹೋಗುಳ್ಯ
ಹಳೆ ಕುದುರೆ ಹೊಸ ಕುದುರೆ ಅನಿಕೆ ಮಂದಿ ಗೊತ್ತಾಯ್ತು.
ಅನ್ಕೆ ಮಂದಿ ಗೊತ್ತಾರೆ. ಇದ್ರಾಗ ಏನಾಗ್ಯದ್ರಪ್ಪ ಕನ್ಫ್ಯೂಸ?
ಆ ಬಬಲೇಶ್ವರ್ ಚೇರ್ಮನ್ ಏನು ಬಂಡವಾಳ ಮಾಡಿದ್ ಗೊತ್ತಾ ಮಗ?
ಏನ್ ಮಾಡಿದ್ರಿಪ್ಪ?
ಸಣ್ಣ ಹೆಂಡತಿ ಬಂದು ಕೂಡ ದೊಡ್ಡ ಹೆಂಡತಿ ಮನೆಗೆ ಹೋಗುದು ಮಾಡ್ತಿದ್ದ ಮಗ.
ಅದಕ್ಕಾಗಿ ಮನೆ ಕಡೆ ಬರ್ಲತ್ತ ಸುಮ್ ಸುಮ್ ಕಿಲೆ ದೇವ್ರು ಬರ್ಲತ್ತ ದೊಡ್ಡ ಹೆಂಡತಿಗೆ.
ಇವ ಅಪ್ಪ ಧ್ಯಾನ ಭಕ್ತಿ ಕೂರ್ಸ್ಲಕತ್ತ ಹಂಗ ಗುಂಗಿಂತ ಮಾತಾಡತ್ತ ನಮ್ಮ ಅಪ್ಪ ಯಾವಾಗ
ಹೌದಾ? ಹಂಗೆ ಆತಾಳ ಮುಪ್ಪಿನ ಕಾಲಕ್ಕ.
ಹಂಗ ಮಾಡ್ಬೇಡಪ್ಪ.
ಆಯ್ತಾಯ್ತು, ಹೌದು ಹೌದು.
ಸೈಬ ಹೋರೆ ಬಾಳ ತೋ ಶಾಳ ಸಿಕೂನ, ಸೈಬ ಹೋರೆ ಬಾಳ ತೋ ಶಾಳ ಸಿಕೂನ.
ಚಿಕ್ಕ ಚಿಕ್ಕ.
ಹೌದು.